Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಹುಬ್ಬಳ್ಳಿಯಲ್ಲಿ ಧಾರವಾಡದಲ್ಲಿ ಮಣ್ಣಿಗಿದೆ ಬಂಗಾರದ ಬೆಲೆ. ಸರ್ಕಾರದ ಬೊಕ್ಕಸಕ್ಕೆ ಕೋಟ್ಯಾಂತರ ರೂಪಾಯಿ ವಂಚನೆ. ಧಾರವಾಡ ಜಿಲ್ಲಾಡಳಿತ ಹಾಗೂ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿಗಾಗಿ ಹಗಲು ರಾತ್ರಿ ಮಣ್ಣು ಕಳ್ಳತನ ಭರದಿಂದ ಸಾಗಿದ ಪುಣೆ ಬೆಂಗಳೂರು ರಾಷ್ಟ್ರೀಯ ಕಾಮಗಾರಿ. 1200 ಕೋಟಿ ವೆಚ್ಚದಲ್ಲಿ ಕೈಗೆತ್ತಿಕೊಂಡಿರುವಂಥದ್ದು ಈ ಅಗಲೀಕರಣ ಕಾಮಗಾರಿ. 32 ಕಿಲೋಮೀಟರ್ ಚತುಷ್ಪಥ ರಸ್ತೆಯನ್ನಾಗಿ ನಿರ್ಮಾಣ ಮಾಡೋದಕ್ಕೆ ರೂಪಿಸಿದ ಯೋಜನೆ ಇದು. ಯಾರ ಭಯವಿಲ್ಲದೆ ಯಂತ್ರೋಪಕರಣಗಳಿಂದ ಮಣ್ಣು ತೆಗೆಯಲಾಗ್ತಾ ಇದೆ. ಒಂದು ವೇಳೆ ಕ್ರಮ ತೆಗೆದುಕೊಳ್ಳದೆ ಹೋದರೆ ಹೋರಾಟವನ್ನು ಮಾಡಬೇಕಾಗತ್ತೆ ಅನ್ನುವಂಥ ಎಚ್ಚರಿಕೆಯನ್ನು ಆ ಭಾಗದ ಸ್ಥಳೀಯರು ಇದೀಗ ನೀಡ್ತಾ ಇದ್ದಾರೆ.
ನರೇಂದ್ರ ಬೈಪಾಸ್ವರೆಗೆ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ನಡೀತಾ ಇದೆ. ಅದು ಕೇಂದ್ರ ಸರ್ಕಾರದ ಅನುದಾನದ ಅಡಿ. ಆದರೆ ಅಲ್ಲಿ ಏನು ಒಂದು ದರೋಡೆ ಹಗಲು ಕಳ್ಳತನ ನಡೀತಾ ಇದೆ ಅಂದರೆ, ಆ ರಸ್ತೆ ಅಗಲೀಕರಣಕ್ಕಂತಾನೆ ಏನು ಮಣ್ಣನ್ನು ನುಗ್ಗಿಕೆರೆಯಲ್ಲಿರುವಂಥ ಒಂದು ಪ್ರದೇಶದಲ್ಲಿ ಹಗಲು ರಾತ್ರಿ ಅನ್ನದೇ 10 JCBಗಳನ್ನು ಇಟ್ಟು ಯಾವುದೇ ಒಂದು ರಾಜಧನ ಕಟ್ಟದೆ, ಆನಂತರ ಭೂ ಮತ್ತು ವಿಜ್ಞಾನ ಮತ್ತು ಜಿಲ್ಲಾಡಳಿತಕ್ಕೆ ಯಾವುದೇ ಒಂದು ಆದೇಶವನ್ನು ಪಾಲನೆ ಮಾಡಲಾರದೆ, ಇವತ್ತು ಅನುಮತಿ ತಗೊಳ್ಳಲಾರದೆ ಇವತ್ತು ಏನು 10 JCBಗಳ ಮೂಲಕ ಮಣ್ಣನ್ನು ಹೊತ್ತು ಆ ರಸ್ತೆಯನ್ನು ಮಾಡ್ತಿದ್ದಾರೆ. ಈ ಮತ್ತು ಆ ಗುತ್ತಿಗೆದಾರ ಇವರ ವಿರುದ್ಧ ನಿರ್ದಾಕ್ಷಿಣ್ಯವಾಗಿ ಜಿಲ್ಲಾಡಳಿತ ಎಚ್ಚೆತ್ತುಕೊಂಡು ತುರ್ತಾಗಿ ಕ್ರಮ ಕೈಗೊಳ್ಳಬೇಕು. ಈ ನಿಟ್ಟಿನಲ್ಲಿ ಈ ಹಿಂದೆ ಕೋಟ್ಯಾನುಗಟ್ಟಲೆ ಈ ಒಂದು ಮಣ್ಣನ್ನು ಹೊತ್ತಿದಾರ. ಇದನ್ನು ಗಮನ ಹರಿಸಿ ಇದನ್ನು ದಂಡ ವಸೂಲಿ ಮುಖಾಂತರ ಅದನ್ನು ರಿಟರ್ನ್ ತೊಗೊಳ್ಬೇಕು. ಇಲ್ಲವಾದಲ್ಲಿ ಈ ಒಂದು ಮಣ್ಣನ್ನು ಹೊರುತ್ತಿರುವಂಥ ಯಾರ್ಯಾರು ಗುತ್ತಿಗೆದಾರರಿದ್ದಾರ, ಇದರಲ್ಲಿ ಶಾಮೀಲಾದಂಥ ಅಧಿಕಾರಿಗಳು ವಿಶೇಷವಾಗಿ ಇವರ ವಿರುದ್ಧ ನಾವು ಹೋರಾಟ.
ಇದು ಗಬ್ಬೂರ್ಲಿಂದ ನರೇಂದ್ರದವರೆಗೆ ಆಗ್ತಕ್ಕಂಥ ನ್ಯಾಷನಲ್ ಹೈವೇಯನ್ನು ಈಗಾಗಲೇ ಏನು ರಸ್ತೆ ಮಾಡಲಿಕ್ಕೆ ಹತ್ತಿದಾರ. ರಸ್ತೆ ಮಾಡ್ತಕ್ಕಂಥ ಗುತ್ತಿಗೆದಾರರಿರ್ಬೋದು ಮತ್ತು ಅದಕ್ಕೆ ಸಂಬಂಧಿಸಿದ ಸರ್ಕಾರಿ ಅಧಿಕಾರಿಗಳಿರ್ಬೋದು, ಆ ಮಣ್ಣನ್ನು ಅಗದು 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 ಒಂದು ಕಳವನ್ನು ಮಾಡ್ತಾ ಇದ್ದಾರೆ. ಅವರು ಏನು ಸರ್ಕಾರದ ಏನು ಅನುಮತಿಯನ್ನು ಪಡ್ಕೊಂಡಿದ್ದಾರೆ ಅಥವಾ ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆಯಿಂದ ಏನಾರ ಅನುಮತಿಯನ್ನು ಪಡ್ಕೊಂಡಿದ್ದಾರೆ. ಇದರಿಂದ ಸಾವಿರಾರು ನೂರಾರು ಕೋಟಿಗಟ್ಟಲೆ ಸಾಕಷ್ಟು ಮಣ್ಣನ್ನು ಕಳವಾಗಿದೆ. ಈ ಕಳವನ್ನು ಯಾರು ಸಂಬಂಧಿಸಿದ ಅಧಿಕಾರಿಗಳು ಕೂಡ ಅಲ್ಲಿ ಕಣ್ ತೆರೆದು ನೋಡಕತ್ತಿಲ್ಲ. ಹಾಗಾಗಿ ಇದು ನೂರಾರು ಕೋಟಿಗಟ್ಟಲೆ ಮಣ್ಣನ್ನು ಕಳವಾಗಿದೆ. ಇದು ಸರ್ಕಾರದ ಒಂದು ಬೊಕ್ಕಸಕ್ಕೆ ನಷ್ಟವಾಗ್ತಿದೆ. ಹಾಗಾಗಿ ಇದನ್ನು ಸರ್ಕಾರ ಕೂಡಲೇ ಅದನ್ನು ಕಣ್ಣು ತೆರೆದು ನೋಡಿ ಸಂಬಂಧಿಸಿದ ಅಧಿಕಾರಿಗಳ ಮೇಲೆ ಕ್ರಮವಾಗಬೇಕು ಮತ್ತು ಆ ಮಣ್ಣು ಕಳವಾಗೋದನ್ನು ತಡೀಲೇಬೇಕು. ಇಲ್ಲವಾದಲ್ಲಿ ಸಾರ್ವಜನಿಕ ಹಿತಾಸಕ್ತಿಯಿಂದ ಉಗ್ರವಾಗಿ ಇದೇ ಜಿಲ್ಲೆ.
ಹುಬ್ಬಳ್ಳಿ ಧಾರವಾಡದಲ್ಲಿ ಇಡೀ ಮಣ್ಣಿಗೂ ಇಲ್ಲಿ ಬಂಗಾರದ ಬೆಲೆ ಇದೆ. ಇಂತಹ ಮಣ್ಣಿಗೆ ಕಣ್ಣ ಹಾಕುವಂತಹ ಕೆಲಸ ನಡೀತಾ ಇದೆ. ಹುಬ್ಬಳ್ಳಿ ಧಾರವಾಡ ಮಧ್ಯೆ ಇಲ್ಲಿ ಅಂದರೆ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ನಡೀತಾ ಇದೆ. ಈ ಒಂದು ಕಾಮಗಾರಿ ಭರದಿಂದ ಸಾಗ್ತಾ ಇದೆ. ಈಗಾಗಲೇ ಗಡುವು ತೆಗೆದುಕೊಂಡ ಪ್ರಕಾರ ಈ ಕಾಮಗಾರಿ ಮುಗಿಬೇಕಾಗಿದ್ದು, ಸುಮಾರು ಹುಬ್ಬಳ್ಳಿಯ ಗಬ್ಬೂರಿನಿಂದ ಆರಂಭವಾದಂತಹ ಈ ಒಂದು ರಾಷ್ಟ್ರೀಯ ಹೆದ್ದಾರಿ ಸುಮಾರು ಇಲ್ಲಿ ಅಂದರೆ ನರೇಂದ್ರಕ್ಕೆ 29 ಕಿಲೋಮೀಟರ್ ವೆಚ್ಚದಲ್ಲಿ, 29 ಕಿಲೋಮೀಟರ್ ದೂರದಲ್ಲಿ ಈ ಒಂದು ಕಾಮಗಾರಿ ನಡೀತಾ ಇದೆ. ಅದರಲ್ಲಿ 6 ವೇ 6 ಲೈನು ರಸ್ತೆ ಇಲ್ಲಿ ಅಂದರೆ ಕಾಮಗಾರಿ ನಡೀತಾ ಇದೆ ಅಂದುಕೊಂಡ ಆದರೆ ಇಷ್ಟೊತ್ತಿಗೆ ಆಗಲೇ ಈ ಕಾಮಗಾರಿ ಮುಗಿಬೇಕಾಗಿತ್ತು. ಆದರೆ ಕಾಮಗಾರಿ ಒಂದು ಕಡೆ ಆಮೆ ಗತಿಯಲ್ಲಿ ಸಾಗ್ತಾ ಇದೆ. ಈ ಕಾಮಗಾರಿ ತೆಗೆದುಕೊಂಡಂತಹ ಗುತ್ತಿಗೆದಾರ ಇವತ್ತು ಇಲ್ಲೇ ಈ ಒಂದು ರಾಷ್ಟ್ರೀಯ ಹೆದ್ದಾರಿಯ ಪಕ್ಕದಲ್ಲೇ ಇರುವಂತಹ ಒಂದು ಗುಡ್ಡಕ್ಕೆ ಒಂದು ಕಣ್ಣ ಹಾಕುವಂತಹ ಕೆಲಸವನ್ನ ಮಾಡ್ತಾರೆ. ಇಷ್ಟಾದರೂ ಸಹಿತ ಇಲ್ಲಿ ಅಂತಾರೆ ಧಾರವಾಡ ಜಿಲ್ಲಾಡಳಿತ ಇರ್ಬೋದು ಮತ್ತು ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ ಇರ್ಬೋದು, ಎಲ್ಲರೂ ಸಹ ಇಲ್ಲಿ ಅಂತಾರೆ ಕಣ್ಣು ಮುಚ್ಚಿಕೊಳ್ತಾರೆ. ಯಾಕಂದ್ರೆ ನಾನು ದೃಶ್ಯದಲ್ಲಿ ಏನು ತೋರಿಸ್ತಾ ಇದ್ದೇನೆ, ಇದು ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ. ಈ ಒಂದು ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿಗೆ ಇದರ ಪಕ್ಕದಲ್ಲಿರುವಂತಹ ಒಂದು ಸರ್ಕಾರಿ ಗುಡ್ಡಕ್ಕೆ ಇಲ್ಲಿ ಅಂತಾರೆ ಒಂದು ಕಣ್ಣು ಹಾಕುವಂತ ಕೆಲಸವನ್ನ ಇಲ್ಲಿ ಈ ಗುತ್ತಿಗೆ ತೆಗೆದುಕೊಂಡಂತಹ ಕಂಪನಿ ಮಾಡ್ತದೆ. ಇದರ ಜೊತೆಗೆ ಇಲ್ಲಿ ಅಂತಂದ್ರೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ಸಹ ಇಲ್ಲಿ ಅಂತಂದ್ರೆ ಕೈ ಜೋಡಿಸಿದ್ದಾರೆ. ಯಾಕಂದ್ರೆ ಇಲ್ಲಿರುವಂತಹ ಏನು JCBಗಳು ಅಂದ್ರೆ ತಮ್ಮ ತಮ್ಮ ಯಂತ್ರೋಪಕರಣಗಳಿದಾವೆ, ಪ್ರತಿನಿತ್ಯ ಇಲ್ಲಿ ಅಂತಂದ್ರೆ ನೂರಾರು ಟನ್ಗಳ ಮಣ್ಣನ್ನ ಇಲ್ಲಿಂದ ಹೊತ್ತು ತಮ್ಮ ರಸ್ತೆಯ ಅಭಿವೃದ್ಧಿಗೆ ಬಳಕೆ ಮಾಡಿಕೊಳ್ತಾ ಇದ್ದಾರೆ. ಮಾಡಿಕೊಂಡ್ರೂ ಸಹ ಇಲ್ಲಿರುವಂತಹ ಅಧಿಕಾರಿಗಳು ಜಾಣ ಕುರುಡನ್ನ ವಹಿಸಿದ್ದಾರೆ. ಗುತ್ತಿಗೆ ಪಡೆದಂತಹ ಕಂಪನಿ ಇಲ್ಲಿ ಅಂದ್ರೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯಿಂದ ಅನುಮತಿ ತೆಗೆದುಕೊಂಡು ಯಾರು ಇವತ್ತು ರೈತರಿರ್ಬೋದು ಮತ್ತು ಸರ್ಕಾರಿ ಜಮೀನುಗಳಿರ್ಬೋದು ಅವುಗಳನ್ನ ಇಲ್ಲಿ ಅಂತಂದ್ರೆ ಇವಕ್ಕೆ ಇಲ್ಲಿ ಅಂತ ತಮ್ಮ ರಾಜಧನವನ್ನ ತುಂಬಿ ಮಣ್ಣನ್ನ ಸಾಗಾಟ ಮಾಡಬೇಕು. ಆದರೆ ಇಲ್ಲಿ ಅಂತಂದ್ರೆ ಯಾವುದೂ ಇಲ್ಲಿ ಅಂದ್ರೆ ಅನುಮತಿಯ ಪಡೆದೇ ಏಕಾಏಕಿ ಅದರಲ್ಲಿ ಅಕ್ರಮವಾಗಿ ಈ ಒಂದು ಮಣ್ಣು ಇಲ್ಲಿ ಅಂದರೆ ಈ ಯಾವ ಮಣ್ಣು ಇವತ್ತು ಏನು ಬಂಗಾರದ ಬೆಲೆ ಅಂತ ಇದೆ, ಇದೇ ಮಣ್ಣಿಗೆ ಒಂದು ಹಗಲಿನೇ ಇಲ್ಲಿ ಅಂದ್ರೆ ಕಣ್ಣ ಹಾಕುವಂತ ಕೆಲಸ ಮಾಡ್ತಾರೆ. ಇಲ್ಲಿ ದಿನವೂ 24 ತಾಸು ಈ ಯಂತ್ರೋಪಕರಣಗಳು ಕೆಲಸ ಮಾಡ್ತವೆ. ಇಷ್ಟಾದರೂ ರಾಷ್ಟ್ರೀಯ ಹೆದ್ದಾರಿಯ ಪಕ್ಕದಲ್ಲೇ ಈ ಒಂದು ಮಣ್ಣಿಗೆ ಇಲ್ಲಿ ಅಂತಾರೆ ಮಣ್ಣು ಕಳ್ಳತನ ಆಗ್ತಾ ಇದೆ. ಇಷ್ಟಾದರೂ ನೋಡಿನೂ ನೋಡದಂತೆ ಅಧಿಕಾರಿಗಳು ಇಲ್ಲಿ ಅಂತಾರೆ ಕಣ್ಣಿದ್ದು ಕುಡ್ರಂತೆ ವರ್ತಿಸಿದರೆ ಇನ್ನಾದರೂ ಅಧಿಕಾರಿಗಳು ಎಚ್ಚೆತ್ತುಕೊಳ್ಬೇಕು. ಹಗಲಿನೇ ಇಲ್ಲಿ ಅಂದ್ರೆ ಮಣ್ಣು ಏನು ಕಳ್ಳತನ ಆಗ್ತಾ ಇದೆ, ಇದಕ್ಕೆ ಒಂದು ಕಡಿವಾಣ ಹಾಕುವಂತ ಕೆಲಸಕ್ಕೆ ಮುಂದಾಗಬೇಕಾಗಿದೆ. ಯಾಕಂದ್ರೆ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ಆದರೆ ಒಂದು ಸಾವಿನ ಹೆದ್ದಾರಿಗೆ ಮುಕ್ತಿ ಸಿಗುತ್ತೆ. ಈ ಒಂದು ಸಾವಿನ ಹೆದ್ದಾರಿಗೆ ಮುಕ್ತಿ ಕೊಡಲು ಮಣ್ಣನ್ನ ಕಳುವು ಮಾಡಿ ಹಗಲಿನೇ ಇಲ್ಲಿ ಅಂತಂದ್ರೆ ಮಣ್ಣನ್ನ ಕಳುವು ಮಾಡಿ ಇಲ್ಲಿ ಅಂತಂದ್ರೆ ತಮ್ಮ ರಸ್ತೆ ಅಭಿವೃದ್ಧಿಗೆ ಉಪಯೋಗಿಸಿದರೆ ತಕ್ಷಣವೇ ಜಿಲ್ಲಾಡಳಿತ ಎಚ್ಚೆತ್ತುಕೊಂಡು ಏನು ಮಣ್ಣು ಕಳ್ಳತನ ಆಗ್ತಾ ಇದೆ ಈ ಒಂದು ಗುತ್ತಿಗೆ ಪಡೆದ ಕಂಪನಿ ಅದರ ಜೊತೆಗೆ ಇಲ್ಲಿ ಅಂದರೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಮೇಲೆ ಕ್ರಮ ತೆಗೆದುಕೊಂಡು ಅವರಿಂದ ಇಲ್ಲಿ ಅಂದರೆ ಇಲ್ಲಿವರೆಗೆ ಏನು ಮಣ್ಣು ಕಳ್ಳತನ ಆಗಿದೆ, ಅಕ್ರಮವಾಗಿ ಏನು ಮಣ್ಣು ಸಾಗಾಟ ಮಾಡ್ತಾರೆ ಅವ್ರ ಮೇಲೆ ಕ್ರಮ ತೆಗೆದು.